வணக்கம். RTVயின் KGF news ಮುಖ್ಯ செய்திகள். ಪೊಂಗಲ್ ಹಬ್ಬದ ಪ್ರಯುಕ್ತ ಕೋಲಾರ್ ಗೋಲ್ಡ್ ಫೀಲ್ಡ್ಸ್ನ ಎಲ್ಲಾ ಜನರಿಗೆ ಪೊಂಗಲ್ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು comrade R Jyothi Basu, advocate, CPI ಜಿಲ್ಲಾ ಕಾರ್ಯದರ್ಶಿಯವರು ತಿಳಿಸಿದರು. ತೈ ತಿಂಗಳು ಬಂದರೆ ದಾರಿ ತೆರೆದುಕೊಳ್ಳುತ್ತದೆ. 2026ರ ಪುರಸಭೆ ಚುನಾವಣೆಯಲ್ಲಿ ಮಹತ್ತರವಾದ ಬದಲಾವಣೆಯನ್ನು ತರಬೇಕು. ಅದಕ್ಕಾಗಿ ಎಲ್ಲಾ ಪಕ್ಷಗಳ ಅಭ್ಯರ್ಥಿಗಳು ಒಂದಾಗಿ ನಿಂತು ಬದಲಾವಣೆಯನ್ನು ತರಬೇಕಾಗಿದೆ. ಬಡ ಜನರ ಧ್ವನಿಯನ್ನು ಮೌನಗೊಳಿಸಲು ಸಾಧ್ಯವಿಲ್ಲ. ಅನ್ಯಾಯದ ವಿರುದ್ಧದ ಹೋರಾಟ ನಿಲ್ಲದು ಎಂದು ಘೋಷಿಸಿದ ಆರ್ ಜ್ಯೋತಿ ಬಾಸು, ಇದು ರಾಜಕೀಯ ಲಾಭಕ್ಕಾಗಿ ನಡೆಯುವ ಹೋರಾಟವಲ್ಲ, ಜನರ ಜೀವನೋಪಾಯಕ್ಕಾಗಿ ನಡೆಯುವ ಹೋರಾಟ ಎಂದರು. ಉಚಿತ ಟಿಫನ್, ಉಚಿತ ಸೀರೆ ಇವೇ ಜನರಿಗೆ ಬೇಕಾದದ್ದು? ಓಟು ಇದಕ್ಕಾಗಿ ಕೊಟ್ಟಿರುವರಾ? ಬಿಜಿಎಂಎಲ್ ಮನೆಗಳನ್ನು ಸ್ವಂತಗೊಳಿಸಲು ನೀವು ಏನು ಮಾಡಿದ್ದೀರಿ? ಕೆಜಿಎಫ್ನಲ್ಲಿ ಕಂಪನಿಗಳು ಎಲ್ಲಿವೆ? ಉದ್ಯೋಗಾವಕಾಶಗಳು ಎಲ್ಲಿವೆ? ದೈನಂದಿನ ಪ್ರಯಾಣಿಕರ ಕಷ್ಟ ಕಡಿಮೆಯಾಗಿದೆಯೇ? ಅವರ ಬೇಡಿಕೆಗಳು ಈಡೇರಿದವೆಯೇ? 5 ವರ್ಷಗಳಲ್ಲಿ ಮಾಡದದ್ದನ್ನು ಮತ್ತೆ ಇವರೇ ಗೆದ್ದರೆ ಮಾಡುತ್ತಾರೆಯೇ? ಇವೆಲ್ಲವೂ ಬದಲಾಗಬೇಕೆಂದರೆ 2026ರ ಪುರಸಭೆ ಚುನಾವಣೆಯಲ್ಲಿ ಬದಲಾವಣೆ ಬರಲೇಬೇಕು. ಇದು ರಾಜಕೀಯ ಲಾಭಕ್ಕಾಗಿ ನಡೆಯುವ ಹೋರಾಟವಲ್ಲ, ಜನರ ಜೀವನೋಪಾಯಕ್ಕಾಗಿ ನಡೆಯುವ ಹೋರಾಟ ಎಂದು ತಮ್ಮ ಭಾಷಣವನ್ನು ಅವರು ಸಮಾಪ್ತಿಗೊಳಿಸಿದರು.
ತಂಗವಯಲ್ನುடைய இன்னைக்கு ಸಂಕ್ರಾಂತಿ ಹಬ್ಬವನ್ನು ಕೂಡ ಈ KGF ಕ್ಷೇತ್ರದಲ್ಲಿ ಪ್ರತಿಯೊಬ್ಬರು ಕೂಡ ಇವತ್ತು ಆಚರಣೆ ಮಾಡ್ತಾರೆ. ಸಂಕ್ರಾಂತಿ ಹಬ್ಬ, ಪೊಂಗಲ್ ಇದಕ್ಕೇನು ಭೇದ ಭಾವನೆ ಇಲ್ಲ, ಎರಡೂ ಒಂದೇ. ಯಾರು ದುಡಿಮೆಗಾಗಿ, ರೈತರಿಗಾಗಿ, ಕಾರ್ಮಿಕರಿಗಾಗಿ ತಾವು ಏನು ದುಡಿದಿದ್ದಾರೋ ಆ ದುಡಿದ ಫಲವನ್ನ ಹಬ್ಬವಾಗಿ ಆಚರಣೆ ಮಾಡುವುದೇ ಆ ಸಂಕ್ರಾಂತಿ. KGF ಕಾನ್ಸ್ಟಿಟ್ಯೂಷನಲ್ಲಿ ಇರತಕ್ಕಂಥ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ನಾವು ಬೇಡಿಕೆಯನ್ನ ಇಡ್ತಾ ಇದ್ದೀವಿ. 35 ವಾರ್ಡ್ಗಳಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರಿಗೆ ನಾವು ಒಂದು ಬೇಡಿಕೆಯನ್ನ ಇಡ್ತಾ ಇದ್ದೀನಿ. ಬರುವ 2026ನ ಈ ಸಂಕ್ರಾಂತಿ ಹಬ್ಬದಲ್ಲಿ ಒಂದು ನಾವು ಘೋಷಣೆಯನ್ನ ಮುಂದೆ ಇಡ್ತಾ ಇದ್ದೀವಿ. KGFನಲ್ಲಿ ಇರತಕ್ಕಂಥವರು, KGFನ ಮಣ್ಣಿನ ಮೇಲೆ ವಿಶ್ವಾಸ ಇರತಕ್ಕಂಥವರು, KGF ಕ್ಷೇತ್ರದಲ್ಲಿ ಇರ್ತಕ್ಕಂಥ ಈ ನಗರಸಭೆಯನ್ನ, ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಈ ನಗರಸಭೆಯನ್ನ ನಾವು ಆಳ್ವಿಕೆ ಮಾಡಬೇಕು. ನಮ್ಮನ್ನ ತೋರಿಸಿ, ನಮಗೆ ನಮ್ಮ ನಗರಕ್ಕೆ ಬರ್ತಕ್ಕಂಥ ಸಾವಿರಾರು ಕೋಟಿಗಳ ಹಣವನ್ನ ಇವತ್ತು ಲೂಟಿ ಮಾಡಿ ತಮ್ಮ ಬದುಕಿಗಾಗಿ ಎಲ್ಲೋ ಇಂದು ಬಂದು ಇಲ್ಲಿ ಜೀವ ನಡೆಸ್ತಕ್ಕಂಥವ್ರನ್ನ ನಾವು ದೂರ ಇಡಬೇಕಾದ ಕಾಲ ಬಂದಿದೆ. ಆದ್ದರಿಂದ KGF ನಾಗರಿಕರಿಗೆ, KGFನಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರಿಗೆ ನಾನು ಪುನಃ ಪುನಃ ಬೇಡಿಕೆ ಇಡ್ತಾ ಇದ್ದೀನಿ, ಪಕ್ಷವನ್ನ ದೂರ ಇಡೋಣ, ನಮ್ಮ ಜಾತಿಯನ್ನ ದೂರ ಇಡೋಣ, ನಮ್ಮ ಲ್ಯಾಂಗ್ವೇಜನ್ನು ನಾವು ದೂರ ಇಡೋಣ, ನಾವೆಲ್ಲ ಒಂದನ್ನ, ನಾವು ಒಂದಾಗಬೇಕು. ನಮ್ಮ KGFನ ಆ ಚರಿತ್ರೆ, ಆ KGFನ ಆ ಹಿಸ್ಟ್ರಿಯನ್ನು ನಾವು ಇವತ್ತು ಬಿಡ್ತಾ ಇದ್ದೀವಿ. ಇವತ್ತು 35 ವಾರ್ಡ್ಗಳನ್ನು ನೀವು ನೋಡಿ, 5 ವರ್ಷದಲ್ಲಿ ಏನು ಆಡಳಿಕೆ ಮಾಡಿದ್ದಾರೆ, 5 ವರ್ಷದಲ್ಲಿ ಎಷ್ಟು ಕರಪ್ಷನ್ ಮಾಡಿದ್ದಾರೆ. ಭಾರತ ಕಮ್ಯುನಿಸ್ಟ್ ಪಕ್ಷ ಯಾರು ಈ ವಿಚಾರವನ್ನ ಮುಂದೆ ತಗೊಂಡು ಹೋಗೋದು, ಯಾರು ಎಲ್ಲರನ್ನ ಹೋಗಿ ಒಂದು ಕೂಡಿಸೋದು ಅನ್ನುವಾಗ ಆ ಕೆಲಸವನ್ನ ನಾವು ಪ್ರಾರಂಭ ಮಾಡ್ತೀವಿ. ಭಾರತ ಕಮ್ಯುನಿಸ್ಟ್ ಪಕ್ಷ ಇವತ್ತು ನಾವು ಈ ವಿಚಾರಕ್ಕಾಗಿ ನಾವೆಲ್ಲ ಪಕ್ಷವನ್ನ ದೂರ ಇಡೋಣ, ನಾವು ಒಂದಾಗೋಣ ಅನ್ನುವ ಒಂದು ಘೋಷಣೆಯನ್ನ ಇವತ್ತು ನಾವು ಇಡ್ತಾ ಇದ್ದೀವಿ. ಬರುವ ನಗರಸಭೆ ಚುನಾವಣೆಯಲ್ಲಿ ಹಣದ ಬೆಂಬಲಿಗೆಯಲ್ಲಿ ನಾವು ಮುಂದೆ ಇಲ್ಲದೆ ನಮ್ಮ ಒಕ್ಕೂಟದಿಂದ ನಾವು ಇವತ್ತು ಒಂದಾಗಬೇಕು, ನಮ್ಮ ಸಿದ್ಧಾಂತದಲ್ಲಿ ನಾವು ಒಂದಾಗಬೇಕು. ಈ ನಗರವನ್ನ ಒಂದು ಮಾಡರ್ನ್ ನಗರನವಾಗಿ ಮಾಡುವುದಕ್ಕೆ ನಾವು ಒಂದಾಗಬೇಕು. ಈ ದುಡ್ಡು ತಗೊಂಡು ಅದರ ಮುಖಾಂತರ ನಾವು ಗೆದ್ದು ಬಿಡೋಣ ಅನ್ನುವರಿಗೆ ಒಬ್ಬ ಪಾಠವನ್ನ ನಾವು ಮಾಡಲೇಬೇಕು ಅನ್ನೋದಕ್ಕಾಗಿ ಈ ಸಂಕ್ರಾಂತಿ ಹಬ್ಬದಲ್ಲಿ ಎಲ್ಲರಿಗೂ ಶುಭಾಶಯಗಳನ್ನು ಹಾರೈಸುತ್ತೇನೆ. ನಾವು ಒಂದಾಗೋಣ, ನಗರಸಭೆಯನ್ನ ನಾವು ಮಾಡೋಣ. ಅದೇ ರೀತಿಯಲ್ಲಿ ಇವಾಗ ಡೈಲಿ ಟ್ರಾವೆಲರ್ಸ್ ಇದ್ದಾರೆ, ಅವರುಗಳು ಕೂಡ ಸಾವಿರಾರು ಜನ ಇವತ್ತು ನೊಂದಿದ್ದಾರೆ. ಇದನ್ನೆಲ್ಲ ಕೂಡ ನಾವು ಒಂದಾಗಿ ಒಂದು ಹೋರಾಟದ ರೂಪದಲ್ಲಿ ನಾವು ಒಂದಾದರೆ ಬೆಮಲ್ ಕಾಂಟ್ರಾಕ್ಟ್ ವರ್ಕರ್ಸ್ ಇರ್ಬೋದು, BGML ಕಾರ್ಮಿಕರಿರ್ಬೋದು, ಇಲ್ಲಿರ್ತಕ್ಕಂಥ ಆಟೋ ಕಾರ್ಮಿಕರಿರ್ಬೋದು, ಕೂಲಿ ಕಾರ್ಮಿಕರಿರ್ಬೋದು, ವ್ಯಾಪಾರಿಗಳಿರ್ಬೋದು, MG ಮಾರ್ಕೆಟ್ನ ಕೇಳಕ್ಕೆ ಯಾರಿಲ್ಲ, ಇವಾಗ ಹೊಡೆದ ಇದ್ದಾರೆ. ಅಲ್ಲಿರ್ತಕ್ಕಂಥ ವ್ಯಾಪಾರಿಗಳನ್ನ ಪರಿಸ್ಥಿತಿ ಏನು? ಯಾಕೆ ಕಟ್ಟಡ ಆರಂಭ ಮಾಡಿಲ್ಲ? ಅಷ್ಟು ಕೋಟಿಯಲ್ಲಿ ಕಟ್ತೀನಿ, ಇಷ್ಟು ಕೋಟಿಯಲ್ಲಿ ಕಟ್ತೀನಿ ಅಂದ್ರಲ್ಲ, ಯಾಕೆ? ಈ ಥರ ವಿಚಾರಗಳನ್ನು ಮುಂದಿಟ್ಟು ನಾವು ಒಂದಾಗಬೇಕಾಗಿದೆ. ಆ ಒಂದಾಗುವಂಥ ಕೆಲಸವನ್ನು ಭಾರತ ಕಮ್ಯುನಿಸ್ಟ್ ಪಕ್ಷದಿಂದ ನಾನು ಕೇಳ್ತಾ ಇದ್ದೀನಿ. ನಾವೆಲ್ಲ ಒಂದಾಗಬೇಕು. ಈ 2026ರಲ್ಲಿ ಒಂದು ಎಂಟೈರ್ ಚೇಂಜ್ ಸಿನರಿಯೋ ಚೇಂಜ್ ಆಗಬೇಕಂತ ಹೇಳಿ ಎಲ್ಲರಿಗೂ ಶುಭಾಶಯಗಳನ್ನು ಹಾರೈಸ್ತಾ ಇದ್ದೀನಿ.